ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನನಗೆ ಅಕ್ಕನ ಮನೆಯಿಂದ ಪಲಾವ್ ಬಂತು. ಇವತ್ತು ಅವರ ಮನೆಯಲ್ಲಿ ಪಲಾವ್, ನನ್ನ ಮನೆಯಲ್ಲಿ ಚಪಾತಿ. ನನಗೆ ಪಲಾವ್ ಅಂತ ಹೇಳಿದರೆ ತುಂಬ ಇಷ್ಟ, ಹಾಗಾಗಿ ನಾನು ನನಗೆ ಸ್ವಲ್ಪ ಪಲಾವ್ ತಂದು ಕೊಟ್ಟರು.
ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಪುಲಾವ್. ಇದು ಅಕ್ಕನ ಮನೆದು. ನಾನಿಲ್ಲಿ ಚಪಾತಿ ಮಾಡಿದ್ದೇನೆ, ಅಪ್ಪನಿಗೆ ಚಪಾತಿ ಇವತ್ತು. ಚಪಾತಿ ಮತ್ತು ಪಾಲಕ್ ಗ್ರೇವಿ. ಒಂದು ಬಟಾಣಿ ಬೇಯೋಡಿತ್ತು ನಮ್ಮ ಚೂರು
ಒಂಚೂರು
ಎಣ್ಣ ಎಣ್ಣ ಪಜ್ಜಿ ಬಟಾಣಿ ಅದು. ಹಾಂ, ಅಪ್ಪನಿಗೆ ಮಧ್ಯಾಹ್ನಕ್ಕೆ ರೆಡಿ ಮಾಡಿ ನಾನು ಹೋಗ್ತೇನೆ ಅಕ್ಕನ ಮನೆಗೆ. ಇವತ್ತು ಕೋಲ, ಸಂಜೆ ಕೋಲ ಉಂಟು, ಸ್ವಲ್ಪ ಕೆಲಸ ಎಲ್ಲ ಇರ್ಬೋದು. ಇದು ಕ್ಯಾರೆಟ್ ಅಲ್ವಾ, ಅಕ್ಕನ ಮನೆಯಿಂದ ತಂದದ್ದು ಕ್ಯಾರೆಟ್ ಅಲ್ವಾ. ಅಪ್ಪನಿಗೆ ಸ್ವಲ್ಪ ಇಟ್ಟು ಹೋಗುವ ಅಂತ.
ಅಪ್ಪ ಚಪಾತಿ ತಿಂದು ಸ್ವಲ್ಪ ನಾನು ಕ್ಯಾರೆಟ್ ಹಲ್ವ ಕೊಟ್ಟಿದ್ದೆ, ಅದನ್ನು ಆ ಚಾರ್ಲಿಗೆ ಕೊಟ್ಟಿದ್ದಾರೆ. ಹಾಗೆ ಅವನು ಕಾಯ್ತಾ ಇದ್ದಾನೆ ಇನ್ನೂ ಕೂಡ ಸಿಗ್ತದ ಅಂತ. ಅಪ್ಪನಿಗೆಲ್ಲ ಫುಡ್ ತಿಂದರೆ ಆಗೋದಿಲ್ಲ, ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ತದೆ. ಹಾಗಾಗಿ ಕೆಲವೊಂದು ಕಂಟ್ರೋಲ್ ಮಾಡಬೇಕಾಗ್ತದೆ ಫುಡ್.
ಸ್ವಲ್ಪ ನನ್ನ ಕೆಲಸ ಎಲ್ಲ ಆಯಿತು, ಬಟ್ಟೆ ವಾಶ್ ಮಾಡಲಿಕ್ಕಿತ್ತು, ಆಮೇಲೆ ಪಾತ್ರೆ ಎಲ್ಲ ತೊಳೆದು ಇನ್ನಲ್ಲಿಗೆ ಅಪ್ಪನಿಗೆ ಮಧ್ಯಾಹ್ನಕ್ಕೆ ರೆಡಿ ಮಾಡಿ ನಾನು ಹೋಗ್ತೇನೆ. ಅಪ್ಪನಿಗೆ ಪಾಲಕ್ ಪದಾರ್ಥ ಮತ್ತು ಚಪಾತಿ ಉಂಟು, ಮಧ್ಯಾಹ್ನಕ್ಕೆ ಚಪಾತಿ ಆಗ್ಬೋದಂತೆ ಅಪ್ಪನಿಗೆ. ಬೆಳಗಿನ ನನ್ನ ನಂದು ಇಲ್ಲಿಯ ಒಮ್ಮೆ ಕೆಲಸ ಎಲ್ಲ ಆಯಿತು. ಹಾಗೆ ನಾನು ಅಪ್ಪನಿಗೆ ಮಧ್ಯಾಹ್ನಕ್ಕೆ ಫುಡ್ ರೆಡಿ ಮಾಡಿ ಇನ್ನು ಅಲ್ಲಿಗೆ ಹೋಗ್ತೇನೆ ನಾನು ಅಕ್ಕನ ಮನೆಗೆ. ಸಂಜೆ ಕೋಲ ಉಂಟಲ್ಲ ಅಲ್ಲಿ. ಹಾಗೆ ಅಪ್ಪನಿಗೆ ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಪಾಲಕ್ ಪಾಲಕ್ ಸೊಪ್ಪಿನ ಪಲ್ಯ ಮಾಡಿದ್ದೇನೆ ಇವತ್ತದೇ. ಅಲ್ಲಿ ಅಕ್ಕನ ಮನೆಯಲ್ಲಿ ಪುಲಾವ್ ಅಲ್ವಾ, ನಾನು ಅಕ್ಕನ ಹತ್ರ ಹೇಳಿದೆ ಅಪ್ಪನಿಗೆ ಬೇಡ ಪುಲಾವ್, ಯಾಕೆಂತ ಹೇಳಿದರೆ ಅವರಿಗೆ ಆಯಿಲ್ ಫುಡ್ ಮತ್ತು ತುಪ್ಪದು ಹಾಗೆ ಖಾರದು ನಾನ್ ವೆಜ್ ಅದೆಲ್ಲ ತಿಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಜಾಸ್ತಿ ಸ್ಟಾರ್ಟ್ ಆಗ್ತದೆ, ಕಾಲೆಲ್ಲ ತುಂಬಾ ಊದ್ ಊದಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾನು ಹೇಳಿದೆ ಬೇಡ ಚಪಾತಿ ಮಾಡ್ತೇನೆ ಅಂತ. ಹಾಗೆ ನಾನು ಅವರಿಗೆ ರೆಡಿ ಮಾಡಿದ್ದೇನೆ, ಮಧ್ಯಾಹ್ನಕ್ಕೆ ಕೂಡ ರೆಡಿ ಮಾಡಿದ್ದೇನೆ. ಮತ್ತು ನಮಗೆ ಯಾವ ಫುಡ್ ತಿನ್ನಬಾರ್ದು ಆ ಫುಡ್ಡಲ್ಲಿ ಜಾಸ್ತಿ ಆಸೆ ಇರ್ತದಲ್ಲ ಅಪ್ಪನಿಗೆ ಸಹ ಹಾಗೆ ಅದೆಲ್ಲ ತಿನ್ನಲಿಕ್ಕೆ ಇಷ್ಟ, ಆದರೆ ನಮಗೆ ಹೆದರಿಕೆ ಆಗ್ತದೆ. ನನಗೆ ತುಂಬಾ ಹೆದರಿಕೆ. ನಾನು ಹೇಳ್ತೇನೆ ತಿನ್ನಬೇಡಿ ಅಂತ, ಆಸೆಗೆ ಸ್ವಲ್ಪ ತಿನ್ನಿ, ಜಾಸ್ತಿ ತಿನ್ನಬೇಡಿ ಅಂತ. ಪಪ್ಪ ಬೇರೆ ಚಪಾತಿ ಮುಳ್ದಿಟ್ಟೋಡ ಮುಳ್ದಿಟ್ಟೋಡ ಏನು ಪೋಪ ನಾನು ಪತ್ತಂಜರ ಗಂಟೆ ತಂದು ಗಂಟೆ ತಂದು ಹಾಂ, ಮುಳಿದಿಟ್ಟೋಡ ಪ್ಲೇಟೆಲ್ಲ ಇಟ್ಟೋಡ.
ಪಾಪ ನೀರು ಇಟ್ರಿ ಮಲ್ಲ.
ನಾನು ಹೊರಟದ್ದು ಇಲ್ಲಿಯ ಡ್ಯೂಟಿ ಆಗಿ. ಡ್ರೆಸ್ ನಾನು ಡ್ರೆಸ್ ಚೇಂಜ್ ಮಾಡಿದೆ, ಯಾಕೆಂತ ಹೇಳಿದರೆ ಅಲ್ಲಿ ನೆಂಟರೆಲ್ಲ ಬರ್ತಾ ಇರ್ತಾರಲ್ಲ, ಹಾಗಾಗಿ ಡ್ರೆಸ್ ಒಂದು ಚೇಂಜ್ ಮಾಡಿ ಹೊರಟದ್ದು.
ಚಾರ್ಲಿ ನೋಡ್ತಾ ಇದ್ದಾನೆ ದೂರದಿಂದ ಬರ್ಬೇಕಾ ಅಂತ. ಬರ್ರಲ್ಲಿ ಹಾ ಹ್ಞೂ ಚಾರ್ಲಿ, ಈ ಬಿಸಿಲಿಗೆ ನಡಿಬೇಕಲ್ವಾ? ಹಿಂದ್ಗಡೆಯಿಂದ ಹೋಗುವ. ನಾನು ಹೆಂಗಿಲ್ಲ ಬೇಲೆ ಇಜ್ಜ ಇಲ್ಲದ ಬೇಲೆ ಅದು ಹೊತ್ತು ಮಾತ ಕತ್ತಲೆಡುಗಳು. ಹಾ ಕೆಲಸ ಎಲ್ಲ ಆಗಿ ಕೂತ್ಕೊಂಡದ?
ಕೆಲಸ ಇನ್ನ ಬರ್ಬೇಕಷ್ಟೇ ಮಗ, ನೀರಿದ್ದಿರಲ್ಲ ಸಣ್ಣ ಸಣ್ಣ ಪ್ರಾಯ.
ಹ್ಞೂ ನೀವು ಯಾವಾಗಲ್ಲ ಅದೇ ಡೈಲಾಗ್ ಹೇಳಿದ್ರೆ ಒಳ್ಳೇದಾಗೋದಿಲ್ಲ.
ಮಾಡ್ಬೇಕು, ನಾನು ಮಾಡೋದಂತ ಅಂತೆಲ್ಲ ಅಂತ ಹೇಳ್ತಾರೆ.
ನೀವು ಮೇಡಮ್ ಮೇಡಮ್ ಕೆಲಸ ಆಗಿ ಕೂತ್ಕೊಂಡದ?
ನೆಲ ಒರೆಸಿ ನೆಲ ಒರೆಸ್ಲಿಕ್ಕೆ ಮೂರು ಗಂಟೆಗೆ
ನೆಲ ಒರೆಸ್ಲಿಕ್ಕೆ ಮೂರು ಗಂಟೆವಾ?
ಗುಡಿಸಿ ಆಯ್ತು.
ಯಜಮಾನರಿಗೆ ಕೆಲಸ ಏನಿಲ್ವಾ? ಹಾಂ
ಯಜಮಾನರಿಗೆ ಶಾಲೆ ಕೆಲಸ.
ರಾಕಿ ರಾಕಿ ದಾನೆ ಬುಡೋಡ ಬುಡ್ರಾಬುಜಿ ನೆತ ಉಳೇ ಕುಳ್ಳೋಡಿ ಬುಡೋಡ ಓಂಡು ಬಾಕ್ಲು ನೆತ ನೆತ ಬಾಕ್ಲು ನಿಂಗೆ ಗೊತ್ತು. ಅಮ್ಮ ಕೋಪ ಬರ್ಪುಂಡ? ಹಾಂ ಕೋಪ. ರಾಕಿ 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 ರಾಕಿಗೆ ಸಿಟ್ಟು ಬರ್ತಾ ಉಂಟು. ರಾಕಿ ರಾಕಿ ರಾಕಿ
ಅರ್ಧ ಕೆಜಿ ಬರ್ತೀರಾ?
ಮಂಗಳೂರು.
ಅರ್ಧ ಕೆಜಿ ಕೊಡಿ, ನಾನು ನಾನು ಬರ್ತೇನೆ ಬಂದು.
ಐ ಕೈ ಬೋಡಿದ್ಯಾ?
ಚಾಬಾರೆ
ಕೈ ಕೈ ಬೋಡಿ.
ಚಾಬಾರೆ
ಹಾ
ಈಜಿನ ಬೆಚ್ಚುಡು ಬರ್ತೀನಿ.
ಅಂಚದೈತೆ ನಾನು ಕೋಲದ ಬಣ್ಣಗ ಮಾದ ಮಿಕ್ಸ್ ಅವು ಅಕ್ಲ ಅಕ್ಲ ಅಕ್ಲ
ನಿಕ್ಲೆ ಮುಲ್ಪ ಬಸ್ಸಲ್ಲಿ ಹಿಡ್ದಿರಲ್ಲ ಅಲ್ಪನೆ ಕಡೆ ಪೂರ.
ಹ್ಮ್
ಹಾ
ಮಿಕ್ಸಿ ಟವಳೆ.
ಹ್ಮ್
ಅವು ಬಂಡ ಗ್ಯಾಸ್ ಉಂಟು, ಮೂರ್ತ ಗ್ಯಾಸ್ ಎಲ್ಲ.
ಸಾಂಬಾರು ಅವಳೆ ಉಂಟು ಸಾಂಬಾರು.
ಇವಳು ಹಳ ಮನೆಯಲ್ಲಿ ಏನಾದರೂ ಸಿಗ್ತದಂತ ನೋಡ್ತಾ ಇದ್ದಾಳೆ. ಹುಡುಕಿ ಹುಡುಕಿ ಅದು ಸಿಕ್ಕಿದಂತೆ. ಇದು ಅವಳಿಗೆ ಬೇಡಂತೆ ಬಾಟ್ಲು.
ಸುಪ್ಪಿ.
ಅತ್ತು ಪರ ಇಲ್ಲ ನಾಡುದಿಲ್ಲ ದಾದಿ ದಾದೆ ಐಸ್ ಕ್ರೀಮ್ ಗಿಂತ ಪೂರ ದೊಂಡೆ ಕಡೆ. ಇವತ್ತು ನೈಟ್ ನಿದ್ದೆ ಇಲ್ಲ, ಕೋಲ್ ಉಂಟಲ್ಲ ಹಾಗೆ ಇವತ್ತು ನೈಟ್ ಯಾರಿಗೆ ಕೂಡ ನಿದ್ದೆ ಇರಲಿಕ್ಕಿಲ್ಲ. ಊಟ ಆಗಿ ಸ್ವಲ್ಪ ಮಲಗಬೇಕು. ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಈಗ ಮೊಬೈಲ್ ತಿರ್ತೀನಿ. ಇಲ್ಲಿ ಒಬ್ರು ಮೊಬೈಲ್ ನೋಡಿ ನಗಾಡ್ತಾ ಇದ್ದಾರೆ. ಯಾಕೆ? ಹಾಂ.
ಫುಲ್ ಏತು ಅರ್ಧ ಏತ್ ಕೊಟ್ಟಿಲ್ಲ ಆಗ್ತಿದೆ.
ಒಂದು
ಇದಿಲ್ಲ.
ಇಲ್ಲ. ಅವ ಅಮ್ಮಡಿಗೆ ಉಂಟು ಬರ್ತೀನಿ.
ಸರಿ, ಫಿಕ್ಸ್ ಔಟ್.
ಅಲ್ಲ. ಹಾಂ. ಹಾಂ, ಆನದು.
ಐಸ್ ಕ್ರೀಮ್ ಎಲ್ಲ ತಿಂದು ಕಫ ಆಗಿದೆ ಎಲ್ಲರಿಗೆ ಕೂಡ. ಗಂಟ್ಲು ನೋವು, ನನಗೆ ಸಹ.
ನಾಡ ಮೂಲ ಮೂಲ
ಸೌಂಡ್. ಹೌದಾ?
ತಿನ್ನಪ್ಪ ತಿನ್ನೆ ತಿನ್ನಪ್ಪ.
ಏ ಕೋಪರ್ನದ ಇದ್ದಾಳೆ ಪಾಟ್ನಾಗ.
ಮಗ ಅನಿತ್ಯ ಒಮ್ಮಡಿ ಆಗಿ.
ಹ್ಞೂ.
ಹಾಂ, ಇದು ಭಾರಿ ಇಷ್ಟ ಆತನು.
ಇಷ್ಟ ಆತ್ನೈತೆ ಅಂದಾರ.
ಹಾಂ, ಭಾರಿ ಇಷ್ಟ ಆತು.
ಓಕೆ.
ಕೈಗೊಳ್ಳಪ್ಪ, ಕೈಗೊಳ್ಳಪ್ಪ, ಕೈಗೊಳ್ಳಪ್ಪ. ನಾನು ಏನ್ ಊರು ಬಲ್ತಾರೆ.
ಮುಳು ತಂಪುಂಡದ.
ಊರು ಬಲ್ತೀವಿ, ಊರು ಬಲ್ತಿ ಹೊಡೀರಿ ಅಪ್ಪ.
ಹ್ಞೂ. ಎನ್ನ ಉಂಡು ಸಾಂಡ್ ಪುಲಾವ್ ಇಂದೆ.
ಇಲ್ಲ.
ಹ್ಞೂ, ಹೋಯ್ತ ಹಿಂಗೆ ಬೊಡ್ಚಿ ಉಂಟು ಬೊಡ್ಚಿಂಕ್ ಹಪ್ಪಳ ಮಗ ಪಡ್ರಡ್ ನಂಗೆ ಬೊಡ್ಚಿ. ನಿಕ್ಕ ಆಯ್ತಾನಾ?
ಏನು?
ನಿಕ್ಕ ಫ್ರೈ ಮಂತಾನ ಅಂದು ನಿಕ್ಕ ಮಂತಾನೆ.
ಉನ್ಯ ರಾತ್ರಿ ತಡ.
ಎಂಕ ಬಡವಜಿ ಬೊಡ್ಚಿ. ಹಾಗೆ ಮನೆಗೆ ಆಳ್ವ ಸಂಸ್ಥೆಯ ಆನರ್ ಬಂದಿದ್ದಾರೆ ನೋಡಿ, ಮೋಹನ್ ಆಳ್ವರು ಬಂದಿದ್ದಾರೆ. ಹಾಗೆ ನಾನು ಸ್ವಲ್ಪ ಅವರದ್ದು ವೀಡಿಯೋಸ್ ಮಾಡ್ತಾ ಇದ್ದೇನೆ.
ಒಂದು ನಾನು ಒಂದು ಸೆತ್ತನ ಸೆತ್ತೊಂಜಿ ಆಜಿ ಏಳು ಉಂಟು.
ಬೊಂಡ ಬಂದದ್ದು.
ಟೀಚರ್
ನಾನಿಲ್ಲಿ ದೋಸೆ ಮಾಡ್ತಾ ಇದ್ದೇನೆ. ಇದು ಇದು ದೈವಕ್ಕೆ ಉಂಟಲ್ಲ, ಅದಕ್ಕೆ ದೋಸೆ ಮಾಡೋದು. ಕ್ಯಾಮರಾ ಇಲ್ಲಿ ಇಲ್ಲಿ. ಹಳೆ ಮನೆಯಲ್ಲಿ ಮಾಡ್ತಾ ಇದ್ದೆ, ಅಲ್ಲಿ ಗ್ಯಾಸ್ ಖಾಲಿ ಆಯ್ತು. ಅಲ್ಲಿ ಗೋಬರ್ ಗ್ಯಾಸ್ ಉಂಟು, ಹಾಗೆ ಅದು ಖಾಲಿ ಆಯ್ತು ಅಂತ ಇಲ್ಲಿಗೆ ಬಂದದ್ದು ನಾನು. ಎರಡರಲ್ಲಿ ಮಾಡುವಾಗ ಬೇಗ ಬೇಗ ಆಗ್ತದಲ್ಲ, ಹಾಗಾಗಿ ಎರಡರಲ್ಲಿ ಮಾಡ್ತಾ ಇದ್ದೇನೆ. ಎರಡು ಕಾವಲಿಟ್ಟು. ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ತಂಗಿ ಕ್ಲೀನ್ ಮಾಡ್ತಾ ಇದ್ದಾಳೆ ಎಲ್ಲ.
ಫುಲ್ಲ ಇನ್ನೇನು ರಜೆ ನನಗೆ?
ಹಾ, ಅಂದ್ರೆ ನನ್ನ ಎಕ್ಸಾಮ್.
ಹತ್ತು ಬರ್ತದೆ.
ನೀವು ಮೊದಲು ಕೊಂಡ ಕೊಂಚ.
ಫುಲ್ಲವಾ?
ಯಾಂದಾರ ಮೇಲೆ ಅಂತೆ.
ಅಲ್ಲ, ಹೆಲ್ಪ್ ಮಾಡ್ಬೇಕು.
ಅಮ್ಮ ತಲೆ ಮೇಲೆ.
ಬೊಕ್ಕ ಬಣ್ಣ ಬರ್ದೆ ಬೊಕ್ಕ ದೆಪ್ಪೊಡತ್ತಿ. ಕೊರ್ಪೆ. ಇದು ಸಾಲೆ ಮಾಸ್ಟರ್ ತೋಪಾರ.
ದೋಸೆ ಎಲ್ಲ ಆಯ್ತು, ಇನ್ನು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರುವ. ಅವಳು ತಂಗಿಯೆಲ್ಲ ಕ್ಲೀನ್ ಮಾಡಿದ್ಲು, ಮೇಲೆ ಎಲ್ಲ ಅಷ್ಟೇ ಕ್ಲೀನ್ ಮಾಡಿದ್ಲು. ಎಲ್ಲರಿಗೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ಅಲ್ವಾ ಶ್ರೀ? ಹಾಂ, ಲಿಖಿತೋಳೆ ನನ್ನ ಚಮದ ಲಿಖಿತೋಳೆ ಆ್ಯನಡಿ ಪೋಯಿ ಸ್ಕೂಟರ್ ನಡ್ತಾರೆ. ಬೇಗ ಬೇಗ ಲಕ್ಕ ಸಮಿತೆ ಲಕ್ಕ ಚಾರ್ಲಿಯರ. ಶೇ, ಸಾಕಾಗಿ ಬರುವಾಗ ಈ ಚಾರ್ಲಿದೊಂದು ಚಾರ್ಲಿ ಸಾಕಾಯ್ತು. ನಾನು ಡ್ರೆಸ್ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಬಂದದ್ದು. ಚಾರ್ಲಿ ಚಾರ್ಲಿ.
ಎಲ್ಲ ಮಾಡಿ.
ಹಾಂ, ಇತ್ತೆ ದಯವಾಡ್ನಿ.
ಅವಳ ಕರೆಂಟ್ ಬೋಟ ಚಾರ್ಜ್ ಮಾಡ್ತೀವಿ.
ಹಾಂ, ಅಮ್ಮ ಮೀಯರ ಇಲ್ಲಿ ರೆಡಿ ಆಗ್ತಾ ಉಂಟು.
ಹ್ಮ್ ಒಟ್ಟು ಮಾತಾಜಿ.
ಬುಟ್ಟಿ ಜಾಮಲ್ಲ ಪಾಡ್ಲೆ ಏಮೀ ತೋರಡ.
ಒಟ್ಟಿಗೆ ಮಾಡ್ತಾವೆ. ಒಟ್ಟಿಗೆ.
ಒಟ್ಟಿಗೆ ಹೋಗ್ನಾ?
ಚಾಯ.
ಹಾಂ, ಇದೇ ಕಾಫಿ ಬಂದಿತ್ತಲ್ಲ ಬೋಡಿ.
ಹಾಗೆ ಮಾತಾಡಿ.
ಕಾಫಿ ಖಾಲಿ ಎಣ್ಣೆ ಮಾಡ್ಚಂತ, ಕಾಫಿ ಖಾಲಿ ಎಣ್ಣೆ ಮಾಡ್ಚಂತ.
ಕಾಫಿ.
ದೆಪ್ಪು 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 ದೆಪ್ಪು.
ಹಾಂ.
ಪೂರಿ ಗ್ಯಾಸ್ ಆನ್ ಮಾಡ್ತಾನ.
ಓ
ಹಾಂ.
ಏನು ಮಾಡ ಮಾಡ್ತಿದ್ದಿ?
ಮತ್ತೆ ಪೂ ಇದ್ದಂಗೆ
ದತ್ತಿ.
ಹಾಂ.
ಒಂದ ಎಕ್ಸಾಮ್.
ಅವತ್ತು ಅವತ್ತು ಅವತ್ತು.
ಅಮ್ಮಡ ಮಾಡಿ ಸರ್, ಅಮ್ಮಡ ಮಾಡಿ.
ಏರೇನಿದೆ ಮನೆ ಬಂದಿದ್ದಲ್ಲ ಅಲ್ಲಿ ಉಂಡಿದ್ದು ಉಂಡು.
ದೆಪ್ಪು ದೆಪ್ಪು ಎಲ್ಲ ಸಾಕು.
ದಾದ ಬೇಕಾ? ದಾದ?
ಖುಷಿ ಖುಷಿ ಅಲ್ಲ ಖುಷಿ ಅಲ್ಲ.
ಓಡಿಸಿ ಓಡಿಸಿ, ನಾವು ವೀಡಿಯೋ ಅದ, ವಿಡಿಯೋ ವಿಡಿಯೋ. ಜೋಕ್ಲಿ ಇಂಚಿತೊಲೆ ಇಂಚಿತೊಲೆ ಜೋಕ್ಲಿ. ಆಯ ಒಳ್ಳೆ ಸಮಿತ ಸಮಿತ ಬೈಚದ. ಕೋಲದ ವ್ಲಾಗ್ ಸಪರೇಟ್ ವಿಡಿಯೋ ವ್ಲಾಗ್ ಮಾಡಿ ಹಾಕ್ತೇನೆ ನಾನು. ಇದರೊಟ್ಟಿಗೆ ಹಾಕಿದರೆ ಸರಿಯಾಗಲಿಕ್ಕಿಲ್ಲ. ನಾಲ್ಕು ದೈವದ ಕೋಲ ಉಂಟಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಆಗಿ ಹಾಕ್ತೇನೆ ನಾನು. ಇದು ನನ್ನ ಇಬ್ಬರು ತಮ್ಮಂದಿರು, ನನ್ನ ಅಮ್ಮನ ಸ್ವಂತ ತಂಗಿಯ ಮಕ್ಕಳು ಇವರು. ಇವರು ಮನೆಯೊಕ್ಕಲಿಗೆ ಬರಲಿ ಬರಲಿಲ್ಲ, ಹಾಗಾಗಿ ಕೋಲಕ್ಕೆ ಬಂದಿದ್ದಾರೆ.
ಎಕಡೆ ಬರ್ತಾರ ಮಗ, ಎಕಡೆ ಬರ್ತಾರ, ಎಕಡೆ ಬರ್ತಾರ ಬರ್ತಾರ ಎಕಡೆ ಬರ್ತಾರ ಅಂದ.
ಹನ್ನೊಂದುವರೆ ಆಯಿತು, ಹನ್ನೊಂದುವರೆ ಆಂಡದ, ಹನ್ನೊಂದುವರೆಗೆ ಚಾ ಇಡುವ ಅಂತ. ಇನ್ನೊಂದು ಒಂದು ದೈವದ ಕೋಲು ಉಂಟು. ಅರಜ ಓಟಿಗೆ
ಚಾ ಚಾ
ಮಾಮನ ಫ್ರೆಂಡ್ ನಂಜು ವಿಡಿಯೋ ಅನ್ಕ, ಈರ್ನ ಫ್ರೆಂಡ್ ನಂಜು ವಿಡಿಯೋ ಅನ್ಕ. ಏ ಪ ಏ ಪರ್ತಕ ಮಾಮ ಫ್ರೆಂಡ್ ಆಯ್ನೆ ಮಾಮ ಮಾಮ ಈರೆಗೆ ಏ ಪರ್ತಕ ಫ್ರೆಂಡ್ ಆರು, ಏ ಪರ್ತಕ ಫ್ರೆಂಡ್ ಆರು
ಚಾ ಚಾ ಮೌತಲ್ಲ ಎಲ್ಲಿ ಪದಿನೈದು ವರ್ಷ ಮಲ್ಲೆ ಒಕ್ಕ ಓ ಆಯ್ ಆಯ್ ನಮಗೆ ಕೇಬಿ ತಿಂಗಳು ತಿಂಗಳು ಒಂದು ಲಕ್ಷ ಕೇಬ್ ಆಫೀಸರ್ ಮತ್ತೆ ಒಕ್ಕ.
ಅಂದ ಅಂದ ಆರ್ನ ಇಲ್ಲೋಳು ಅಂದ ಅಂದ ಇಜ್ಜಿ ಇಜ್ಜಿ ಅಂದ.
ಹಾ.
ನಾಲ್ಕು. ಇದು ಮಾವನವರ ಫ್ರೆಂಡ್, ಹಾಗೆ ಯಾವಾಗಲೂ ಜಾಸ್ತಿ ಬರ್ತಾರಂತೆ. ಇವಾಗ ಗಂಟೆ ಎಷ್ಟು ಗೊತ್ತುಂಟ? ನಾಲ್ಕು ಗಂಟೆ. ನಾಲ್ಕು ಗಂಟೆವರೆಗೆ ಇವರು ಕೂತ್ಕೊಂಡಿದ್ದಾರೆ ಕೋಲ ನೋಡಲಿಕ್ಕೆ ಅಂತ. ತುಂಬ ಗ್ರೇಟ್ ಅಂತ ಅನಿಸಿತು ನನಗೆ. ಹಾಗೆ ಅವರದ್ದು ವೀಡಿಯೋಸ್ ಮಾಡಿದೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇಯ. ನೆಕ್ಸ್ಟ್ ನಾನು ಕೋಲದ ವ್ಲಾಗ್ ಹಾಕ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಆ ಮುಂದಿನ ಹೊಸ ವ್ಲಾಗಿನ ಜೊತೆಗೆ ಸಿಗೋಣ. Thank you.